ನಮಸ್ಕಾರ, ನಾನು ರೂಪಶ್ರೀ Magical Media two seven ನೈನಿಂದ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನಾನು ಚೆನ್ನಾಗಿದ್ದೀನಿ. <laughs> ಓಕೆ, ಸೊ ಇವತ್ತಿನ ರೀಡಿಂಗಲ್ಲಿ ಗ್ರೂಪ್ ಅಂತ ಏನೂ ಇಲ್ಲ. ಸೊ ನೋಡೋಣ ಯಾರು ಎನರ್ಜಿ ಪಿಕ್ ಆಗುತ್ತೆ ಅಂತ ನೋಡೋಣ. ಎಲ್ಲರೂ ಕೊನೆ ತನಕ ನೋಡಿ, ಇಷ್ಟವಾದಲ್ಲಿ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಹಿಟ್ ಮಾಡಿ. ಮುಂದೆ ಬರೋ ಎಲ್ಲ ವಿಡಿಯೋ ನಿಮ್ಮ ಕೈ ಸೇರುತ್ತೆ. ಹಾಗೆ ಕಮೆಂಟ್ಸ್ are most welcome. ಶುರು ಮಾಡೋಣ. ಓಕೆ, ಕಾರ್ಡ್ಸ್ ತೆಗೆದ್ಬಿಡ್ತೀನಿ ಫಸ್ಟು. ಓಕೆ ಓಕೆ ಈಗ ಫಸ್ಟು ಇವತ್ತು ಹೇಳಬೇಕಂದ್ರೆ ನೈಟ್ ಆಫ್ ಪೆಂಟಕಲ್ಸ್. ಇಲ್ಲಿ ಏನಂತಂದರೆ ಇವತ್ತಿನ ರೀಡಿಂಗ್ ಹಣಕಾಸು ಬಗ್ಗೆನೇ, ಓಕೆನಾ? ಸೊ ನೀವು ಇವಾಗ ಮೋಸ್ಟ್ಲಿ ನನಗೆ ನನಗಿಲ್ಲಿ ಕಾಣ್ತಾ ಇರೋದು ಯೋ ನಿಮ್ಮ age around twenty seven twenty eight years ಇರಬೇಕು, ಓಕೆನಾ? ಸೊ ನೀವೇನಂದರೆ ಇವಾಗ ನಿಮ್ಮ ವೃತ್ತಿ ಜೀವನದಲ್ಲಿ ಅಥವಾ ನಿಮ್ಮ ಪರ್ಸನಲ್ ಲೈಫಲ್ಲೂ ಕೂಡ ನೀವು ಒಂದು ಬ್ಯಾಲೆನ್ಸ್ ಇಟ್ಕೊಂಡಿದ್ದೀರಾ ಲೈಫಲ್ಲಿ. ಅಂದರೆ ಹೆಲ್ಪ್ ಮಾಡೋ ಪ್ರವೃತ್ತಿನೂ ಇದೆ, ಜೊತೆಗೆ ಅರ್ನ್ ಮಾಡ್ತೀರಾ, ಅದೇ ಥರ ಹೆಲ್ಪು ಮಾಡ್ತಾಯಿದ್ದೀರಾ. ಸಂಪಾದನೆ ಏನಿದೆ ಅದರಲ್ಲಿ ಈಗ ಮೂರು ಪಟ್ಟು ಸಂಪಾದನೆ ಮಾಡಿದ್ರೆ ಎರಡು ಪಟ್ಟು ಹೆಲ್ಪ್ ಮಾಡಬೇಕು ಅನ್ನೋ ಪ್ರವೃತ್ತಿ ಇದೆ ನಿಮಗೆ. ಸೊ ಇದೇ ಇದರಲ್ಲೇ ಜೀವನ ನಡೀತಾ ಇದೆ. ಬಟ್ ಅದೇನೆಂದರೆ ನಿಮಗೆ ನಿಮ್ಮ ಆಸೆ ಏನು ಅಂತಂದರೆ ಒಂದು ಒಳ್ಳೆಯ ಉತ್ತಮ ಸ್ಥಾನಕ್ಕೆ ತಲುಪಬೇಕು, ಜೀವನದಲ್ಲಿ ಚೆನ್ನಾಗಿರಬೇಕು. ಇದು ಎಲ್ರಿಗೂ ಆಸೆ ಇದ್ದಿದ್ದೇನೆ, ಕರೆಕ್ಟ್ ಅಲ್ವಾ? ಎಲ್ಲರೂ ಆಸೆ ಪಡೋದು ಇವಾಗ ಸೇರ್ಕೊಂಡಿದ್ದೀವಿ ಹೊಸ ಕೆಲಸಕ್ಕೆ ಅಂತಂದರೆ ಓಕೆ, ಬೇಗ ಬೇಗ ಪ್ರಮೋಷನ್ ಆಗಬೇಕು, ಬೇಗ ಬೇಗ ಇನ್ಕಮ್ ಜಾಸ್ತಿ ಬಡ್ತಿ ಆಗ್ತಾ ಹೋಗಬೇಕು, ಲೈಫಲ್ಲಿ ಚೆನ್ನಾಗಿರಬೇಕು, ಆ ಥರ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ. ಸೊ ನಿಮ್ಮ ಆಸೆನೂ ಅದೇ, ಕರೆಕ್ಟಾ? ಓಕೆ, ಸೊ ಈಗ ಬಟ್ ಇಲ್ಲೇನಾಗಿದೆ ಅಂತಂದರೆ ನೀವೇನಕ್ಕೋ ಗೊತ್ತಿಲ್ಲ, ಇಷ್ಟೆಲ್ಲ ಮಾಡ್ತಾ ಇದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ, ಬಟ್ ಒಂದೊಂದು ಸಲ ನಿಮ್ಗೆ ಮನ್ಸಿಗೆ ಅನ್ಸುತ್ತೆ ಲೈಕ್ ಎಲ್ಲ ಬಿಟ್ಟು ಬೇಡವೇ ಬೇಡ ನನಗೆ, ಎಲ್ಲ ಬಿಟ್ಟು ಹೊರ್ಟೋಗ್ಬಿಡೋಣ ಅನ್ನೋ ಭಾವನೆ ಬರ್ತಾ ಇದೆ. ಏನೋ ಯಾತಕ್ಕೆ ಈ ಥರ ಆಗ್ತಾಯಿದೆ ಅಂತಂದರೆ ಲೈಕ್ ಏನೋ ಒಂದು ಹಿಂಸೆ ಅಥವಾ ಹಳೆಯ ನೆನಪುಗಳು ಅಥವಾ ಏನೋ ಲೈಫಲ್ಲಿ ಒಂದು ಬೇಜಾರು, ಒಂದು ಲೈಫಲ್ಲಿ ಬೇಜಾರಿದೆ, ಖಂಡಿತ ಇದೆ, ಆಯಿತಾ. ಅದರಿಂದ ಏನಾಗ್ತಾಯಿದೆ ಅಂದರೆ ನಿಮಗೆ ಏನು ಕೆಲಸ ಮಾಡ್ತಾಯಿದ್ರೂ ಒಂದು ಸಮಾಧಾನ ಇಲ್ಲ, ಸಂತೋಷ ಇರೋದಿಲ್ಲ, ಅಥವಾ ಏನೋ ತುಂಬ ಪ್ರಯತ್ನ ಮಾಡ್ತೀರಾ ನೀವು, ನಗ್ತಾ ಇರಬೇಕು, ಖುಷಿಯಾಗಿರಬೇಕು ಎಲ್ಲರ ಜೊತೆನೂ ಅಂತ. ಬಟ್ ಏನೋ ಒಂದು ಬೇಜಾರಾಗಿ ಏನಂದರೆ ಲೈಕ್ ಬೇಡವಾ, ಈ ಬೇಡ, ಈ ಪ್ರಪಂಚದ ಅಥವಾ ಈ ಜನಗಳ ಸಹವಾಸನೇ ಬೇಡಪ್ಪ ಅನ್ನೋ ಥರ ಹೊಟ್ಟೋಗ್ಬಿಡ್ತೀನಿ ಅನ್ನೋ ಥರ ಒಂದೊಂದು ಸಲ ನಿಮ್ಮ ಮನ್ಸಿಗೆ ಬರ್ತಾ ಇದೆ, ಕರೆಕ್ಟಾ? ಸೊ ಇದು ಯಾಕೆ ಅಂತ ಕೇಳೋಣ ಇರಿ. Dear God, Goddess, please help. Spirit guides, please come and help. Spirit guides, please. Okay, what is this age? Okay. Okay, ಅದೇ ಮೋ ಇಲ್ಲಿ ಕಾಣ್ತಾ ಇರೋದು ನಿಮಗೆ ಅದೇ ನಿಮ್ಮ ಫ್ಯಾಮಿಲಿಲೇ ಏನೋ ಪ್ರಾಬ್ಲಮ್ಮು, ಆಯಿತಾ? ಫ್ಯಾಮಿಲಿಲೇ ಪ್ರಾಬ್ಲಮ್ ಆಗ್ತಾಯಿದೆ ನಿಮಗೆ. ಸೊ ನಿಮಗೇನೋ ಒಂದು ಸಾರ್ಟ್ ಆಫ್ ಅಸಮಾಧಾನ ಇರಬೇಕು. ಆ ಸಾರ್ಟ್ ಆಫ್ ಅಸಮಾಧಾನ ಏನು ನಿಮ್ಮ ನಿಮ್ಮ ಪೇರೆಂಟ್ಸ್ಗೂ ನಿಮಗೂ ಇರ್ಬೋದು, ಅಥವಾ ನೀವು ಮದುವೆ ಆಗಿದೆ ಅಂದರೆ ನಿಮ್ಮ ನಿಮ್ಮ ಕೌಂಟರ್ ಪಾರ್ಟ್ಗೂ ಇರ್ಬೋದು, ನಿಮ್ಮ ಸ್ಪೌಸ್ಗಿರ್ಬೋದು, ಓಕೆನಾ? ಸೊ ಏನೋ ಒಂದು ಬೇಜಾರು, ಒಂದು ಏನೋ ಒಂದು ತೊಂದರೆ ಇದೆ, ಏನೋ ಒಂದು ಬೇಜಾರಿದೆ. ಏನು ಅಂತ ಇನ್ನೂ ಫರ್ದರ್ ಕೇಳೋಣ. Dear spirit guides, Baba, please explain moon. What is this moon? Why are my collective sad? Why do they want to go off? Please explain. Okay. ಹಾಂ, ಓಕೆ. ಇಲ್ಲೇನಾಗಿದೆ ಅಂತಂದರೆ ಅದೇ ಮತ್ತೆ ತುಂಬ ಹಿಂಸೆ ಅಂದರೆ ನಿಮಗೆ ನಿಮ್ಮ ಫ್ಯಾಮಿಲಿ ಜೊತೆ ನಿಮಗೆ ಖುಷಿಯಾಗಿ ಇರೋದಕ್ಕೆ ಆಗ್ತಾ ಇಲ್ಲ, ಓಕೆನಾ? ಸಿ, ಇದು family card, ten of pentacles. ಅದೇ ಅದು ಹಣಕಾಸಿಂದೇ ಪ್ರಾಬ್ಲಮ್ಮು, ಜೊತೆಗೆ ನಿಮ್ಮ ಫ್ಯಾಮಿಲಿ ನಡುವೇನೂ ತೊಂದರೆ ನಡೀತಾ ಇದೆ. ಯಾತಕ್ಕೆ ಅಂತಂದರೆ ನೀವು ಯಾತಕ್ಕೆ ಇದೆಲ್ಲ ಬೇಡ ಬಿಟ್ಟು ಹೋಗ್ಬಿಡ್ಬೇಕಂತಿದ್ದೀರಾ ಅಂತಂದರೆ ಯಾ ಏನೋ ಒಂದು ಬ್ಯಾಕ್ ಸ್ಟ್ಯಾಬಿಂಗ್ ಆಗಿದೆ, ಏನೋ ಬೇಜ ತೊಂದರೆ ಆಗಿದೆ ನಿಮಗೆ, ಆಯಿತಾ? ಏನಿದು ತೊಂದರೆ ಕೇಳೋಣ.
Dear universe, spirit guides, please explain what is this Ten of Swords. What has happened to my collective? Please explain. Oh, Emperor ಬರ್ತಾ ಇದೆ. ಓಕೆ, ಯಾರೋ ಓಕೆ ನೀವು ಮುಂದೆ ವರಿಯೋದು, ಓಕೆನಾ, ನಿಮ್ಮ ಖುಷಿಯಾಗಿರೋದು, ನಿಮ್ಮ ಲೈಫಲ್ಲಿ ಚೆನ್ನಾಗಿರೋದು ಯಾರಿಗೋ ಇಷ್ಟ ಆಗ್ತಾಯಿಲ್ಲ. ಯಾರು ಅಂತಂದರೆ ಲೈಕ್ ಯಾರೋ ಎಂಪರರ್ ಅಂತ ಇದ್ದಾರೆ. ಅದೇ ನಿಮ್ಮ ಫ್ಯಾಮಿಲೀಲಿ ಯಾರು ಎಲ್ಡರ್ಲಿ ಪರ್ಸನ್ಗೆ ಜೊತೆಗೆ ನಿಮ್ಗೆ ಏನಾದ್ರು ಮನಸ್ತಾಪ ಆಗ್ತಾ ಇರ್ಬೋದು, ಓಕೆನಾ. ನಿಮಗೆ ಏನಂತಂದರೆ ಅಥವಾ ಹೌದು, ಇದು ಕಾಣ್ ಇದು ಬರೀ ಇದು ಫ್ಯಾಮಿಲಿನೇ ಜಾಸ್ತಿ ಕಾಣ್ತಾ ಇದೆ. ಸೊ ಹಾಗಾಗಿ ನಿಮ್ಗೆ ಮೋಸ್ಟ್ಲಿ ವರ್ಕ್ ಇದರಲ್ಲೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ. ಮೇ ಬಿ ನಿಮಗೆ ಏನೋ ಒಂದು ಒಂದು ನಿಮಿಷ. ಓಕೆ, ನಿಮ್ಗೇನೋ ಒಂದು ಆಸೆ ತೋರಿಸ್ಬಿಟ್ಟು ಅಥವಾ ಅದು ಫುಲ್ಫಿಲ್ ಮಾಡಿಲ್ಲ ಅನ್ನೋ ಥರ ಕಾಣ್ತಾ ಇದೆ ಅಲ್ಲಿ, ಓಕೆನಾ. ಅಂದರೆ ಏನೋ ನಿಮಗೆ ಬ್ಯಾಕ್ ಸ್ಟಾಪ್ ಅಂದರೆ ಹಣಕಾಸು ವಿಚಾರ ಮತ್ತು ಏನು ಆಸ್ತಿ ಆಸ್ತಿ ವಿಚಾರದಲ್ಲಿ ಹಾಂ ಆಸ್ತಿ ವಿಚಾರದಲ್ಲೂ ಏನೋ ನಿಮಗೆ ಬ್ಯಾಕ್ ಸ್ಟ್ಯಾಬ್ ಆಗಿದೆ, ತೊಂದರೆ ಆಗಿದೆ. ನೀವು ಅದೇ ಇಲ್ಲಿ ಮತ್ತೆ ಅದೇ ಕಾರ್ಡು. ಸಾಕು ಸಾಕಾಗ್ತಾಯಿದೆ ನಿಮಗೆ. ನಿಮಗೆ ಏನು ಕ್ಲೋಸ್ ಮಾಡಬೇಕು, ಈ I end ಮಾಡಬೇಕು, ಇದನ್ನೆಲ್ಲ ನಂಗೆ ಬೇಡ, ಇನ್ನು ಇದ್ರ ಸವಾಸಗಳೇ ಬೇಡ ಅಂತ ಮನ್ಸಿಗೆ ಬಂದಿದೆ ನಿಮಗೆ. ಹ್ಞೂ ಸೊ ಇದು ನೋಡೋಣ ಮತ್ತೆ ಫರ್ದರ್ ಏನು ಹೇಳ್ತಾರೆ ಅಂತ. ಯಾಕೆ ಮಾಡ್ತಾ ಇದ್ದಾರೆ ಈ ಥರ, ಯಾಕೆ ಈ ಥರ ಬ್ಯಾಕ್ ಸ್ಟ್ಯಾಬ್ ಮಾಡ್ತಿದ್ದಾರೆ for my collectives, for my viewers? ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ? ಹಾಂ, ಓಕೆ, ಒಂದಾಗುತ್ತೂ ಒಂದು ತೊಂದರೆ ಅಡ್ಡ ಪಡಿಸ್ತಾ ಇದ್ದಾರೆ. ಹ್ಞೂ ಒಂದಾಗುತ್ತೂ ಒಂದು ಅಡ್ಡ ಪಡಿಸ್ತಾ ಇದ್ದಾರೆ. ಆ್ಯಂಡ್ ಕಂಟ್ರೋಲಲ್ಲಿ ಒಬ್ಬರು ನ ಕಂಟ್ರೋಲ್ ಇಟ್ಕೊಂಡು ನಿಮಗೆ ಆಟ ಆಡಿಸ್ತಾ ಇದ್ದಾರೆ, ಓಕೆನಾ. ಸೊ ಇದು ಮೆಜಿಷಿಯನ್ ಬಂದಿದೆ. ಸೊ ತುಂಬಾ ತೊಂದರೆ ಮಾಡ್ತಾ ಇದ್ದಾರೆ ನಿಮಗೆ. ನಿಮಗೆ ಒಂದೊಂದು ಸ್ಟ್ಯಾಂಡ್ ತೊಗೋಬೇಕು ಅಂದ್ರೂ ನಿಮ್ಗೆ ಅಷ್ಟು ಕಷ್ಟ ಆಗ್ತಾಯಿದೆ. ಒಂದೊಂದು ಸ್ಟ್ಯಾಂಡ್ ತೊಗೊಂಡು ಜೀವನ ನಡೆಸೋದೇ ತುಂಬ ಕಷ್ಟ ಆಗ್ತಾಯಿದೆ. ಮಾನಸಿಕವಾಗಿ ತುಂಬ ಹಿಂಸೆ ಪಡ್ತಾ ಇದ್ದೀರಾ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಫರ್ದರ್ ಇನ್ನೇನು ಗೈಡೆನ್ಸ್ ಕೊಡ್ತಾರೆ ನೋಡೋಣ. ಓಕೆ, ಹ್ಞೂ ಇಲ್ಲಿ ನೋಡಿ, ಯಾರೋ ನಾ ಹೇಳ್ದೆ ಅಲ್ಲ, ಇದು ಫ್ಯಾಮಿಲಿಲೇನೆ ಪ್ರಾಬ್ಲಮ್ಮು. ಸೊ ನಿಮಗೆ ಎಷ್ಟರ ಮಟ್ಟಿಗೆ ಹಿಂಸೆ ಕೊಡ್ಬೋದು ಕೊಡ್ತಾ ಇದ್ದಾರೆ, ಮಾನಸಿಕವಾಗಿ ಫೈನಾನ್ಷಿಯಲಿನೂ ತೊಂದರೆ ಮಾಡ್ತಾ ಇದ್ದಾರೆ. ನಿಮ್ಮ ಫ್ಯಾಮಿಲಿ ಚೆನ್ನಾಗಿ ಖುಷಿಯಾಗಿರಬಾರ್ದು, ಆ ಥರ ಒಂದಾಗುತ್ತೋ ಒಂದು ಪ್ರಾಬ್ಲಮ್ಸ್ ಅರೈಸ್ ಆಗ್ತಾ ಇದೆ. ನಿಮ್ಮ ನಿಮ್ಮಲ್ಲೇ ಕಲಹಗಳು ಆಗ್ತಾ ಇರ್ಬೋದು. ನನಗೆ ಇದು ನೋಡಿದ್ರೆ ಹೆಂಗನ್ಸತ್ತೆ ಅಂದರೆ ಇದೆಪ್ಪಡಿ ಅನ್ನೋ ಥರ ಇದೆ, ರಜನಿಕಾಂತ್ ಸ್ಟೈಲಲ್ಲಿ ಇದೆಪ್ಪಡಿ ಅಂತ. ಅಂದರೆ ಇನ್ನೂ ಎಷ್ಟು ತೊಂದರೆ ಮಾಡೋಕ್ಕೆ ಸಾಧ್ಯ ಮಾಡ್ತಾ ಇದ್ದಾರೆ, ಒಂದಾಗುತ್ತೋ ಒಂದು. ಅವ್ರಿಗೆಲ್ಲ ಇಲ್ಲಿ ನೋಡಿ, ನಾ ಐದು ಇದನ್ನು ಸ್ವೋರ್ಡ್ ತೊಗೊಂಡು ಓಡ್ತಾ ಇದ್ದಾರೆ, ಇನ್ನೆರಡು ಇಲ್ಲಿದೆ ಹಿಂದೆ ನೋಡ್ತಾ ಇದ್ದಾರೆ, ಓಕೆನಾ? ಸೊ ಇದು ಓಡ್ತಾ ಇರೋದು ಹೇಗಿದೆ ಅಂತಂದರೆ, ಇದೆಂಗೆ ಇವಾಗ ಇದು ಇದನ್ನು ತೊಗೊಂಡೋಗ್ತೀನಿ, ನಿನ್ನ ಮನಃಶಾಂತಿ, ನಿನ್ನ ಸುಖ ಸಂತೋಷ, ಹಣ ನಿಂದು ಅಂತ ಏನಿದೆ ನಾನೆಲ್ಲ ನಾನು ಸ್ನ್ಯಾಚ್ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ, ಏನು ಮಾಡ್ತೀಯಾ, ಹೆಂಗೆ ಹಿಂಗೆ ಎಪ್ಪಡಿ ಹೆಂಗೆ ಅಂತ ಹೇಳ್ತಾ ಇದ್ದಾರೆ. ಅದು ಓಕೆ. ಸೊ ನೋಡೋಣ ಒಂದು ನಿಮಿಷ. ಆದರೆ ಅವ್ರಿಗೆ ಗೊತ್ತಿಲ್ಲ, ದೇವರ ದಯೆ ಇದೆ, ಒಂದು ಹೆಲ್ಪಿಂಗ್ ಹ್ಯಾಂಡ್ ಬಂದೇ ಬರುತ್ತೆ ನಿಮಗೆ. ನಿಮ್ಮ ಈ ಫೈನಾನ್ಷಿಯಲ್ ಪ್ರಾಬ್ಲಮ್ ಏನಿದೆ ಅದು ಬೇಗ ಮುಂದೆ ವರ್ದು ನೀವೆಲ್ಲ ಇದನ್ನೆಲ್ಲ ಅಪ್ ಈ ಅಬ್ಸ್ಟಕಲ್ಸಿಂದ ಆಚೆ ಬಂದು, ಈ ನೀವು ಏನು ಸ್ಟ್ಯಾಂಡ್ ತೊಗೋತಾ ಇದ್ದೀರಾ, ಈ ಅಬ್ಸ್ಟಕಲ್ಸ್ ಏನು ಕಳಿಸ್ ಕೊಡ್ತಾ ಇದ್ದಾರೆ ಒಂದಾಗುತ್ತೋ ಒಂದು, ಅದರಿಂದ ನೀವು ಆಚೆ ಬರ್ತೀರಾ, ಖಂಡಿತ ಆಚೆ ಬರ್ತೀರಾ. ಹೇಗೆ ಅಂತಂದರೆ ಒಂದು ಹೆಲ್ಪಿಂಗ್ ಹ್ಯಾಂಡ್ ಬಂದೇ ಬರುತ್ತೆ ನಿಮಗೆ. ಸೊ ನಿಮ್ಮನ್ನು ಸೇಫಾಗಿ ಕರ್ಕೊಂಡು ಹೋಗ್ತಾರೆ. So you are divinely protected, divinely supported, divinely protected, guided, ಓಕೆನಾ? ಸೊ ನಿಮಗೆ ನಿಮ್ಮ ಫ್ಯಾಮಿಲಿ ಖಂಡಿತ ಯಾವುದೇ ಥರ ತೊಂದರೆನೂ ಆಗಲ್ಲ, ನಿಮ್ಮ ಮಕ್ಳಿಗೂ ಯಾವುದೇ ಥರ ತೊಂದರೆ ಆಗಲ್ಲ. ನಿಮಗೆ ಹೊಸ ಆಪರ್ಚುನಿಟಿ ಏನು ಬರುತ್ತೆ, ಲೈಕ್ ಈ ತೊಂದರೆಗಳನ್ನೆಲ್ಲ ತೆಗೆದುಹಾಕಿ ನಿಮಗೆ ಒಂದು ಸೇಫಾಗಿ ನಿಮಗೆ ಹ್ಯಾಪಿ ಲೈಫ್ ಖಂಡಿತ ಆಗುತ್ತೆ, ಆಯಿತಾ? ಈ ತೊಂದರೆಗಳೆಲ್ಲ ಆದಷ್ಟು ಬೇಗ ರಿಸಾಲ್ವ್ ಆಗತ್ತೆ, ಓಕೆನಾ? ನೋಡೋಣ ಫರ್ದರು. ಓಕೆ ಓಕೆ ಓ ಓ ಓ oh my goodness. Okay, ಇಲ್ಲಿ ಆ್ಯಕ್ಚುಲಿ ಏನು ಅಂತಂದರೆ, ಓಕೆ, ಈಗ ಹಣಕಾಸು ಇದರಲ್ಲೂ ನಿಮಗೆ ತೊಂದರೆ ಆಗಬೇಕು ಅಂತ ಹೇಳಿ ಲೈಕ್ ಡೆತ್ ಕಾರ್ಡ್ ಬಂದುಬಿಟ್ಟಿದೆ ನೋಡಿ. ಇದು ಅಲ್ಟಿಮೇಟ್ ಲೈಕ್ ಹೈರೋಫೆಂಟು ಬಂದಿರೋದ್ರಿಂದ ನಿಮಗೆ ಗೊತ್ತಾಗ್ದಂಗೆ ಹಾಂ ಯಾರೋ ಹೋಗಿದ್ದಾರೆ ಪ್ರೀಸ್ಟ್ ಹತ್ರನೋ ಅಥವಾ ಈ ಜಾದು ಟೋನಾ ಟೊಕ್ಕಿ ಮಾಡ್ತಾರೆ ನೋಡಿ ಅಂಥವ್ರ ಹತ್ರ ಹೋಗಿ ಏನೋ ಮಾಡಿದ್ದಾರೆ. ಮಾಡಿ ನಿಮಗೆ ನಿಮ್ಮ ಹೇಗೆ ನೋಡಿ ನಿಮ್ಮ they he's broken already, ಓಕೆನಾ? ಇಷ್ಟು ಸಂಕಟಪಟ್ಟು ಈ ಥರ ಇಷ್ಟು ಸಂಕಟಪಟ್ಟು ಎಷ್ಟು ಬ್ರೋಕನ್ ಆಗಿದ್ದಾರೆ ಅಂತಂದರೆ ಇವರು ಇಲ್ಲೂ you can see ಹೊಟ್ಟೋಗ್ತಿದ್ದಾರೆ. ಬೇಡವೇ ಬೇಡ ನನಗೆ ಸವಾಸನೆ ಬೇಡ ಅಂತ ಆಚೆ ಕಡೆ ಬಂದುಬಿಟ್ಟಿದ್ದಾರೆ, ಆಯಿತಾ? ಹೊಟ್ಟೋಗ್ತಾ ಇದ್ದಾರೆ. ಇಲ್ಲೂ ದುಡ್ಡಿಂದೇ ಈ ಪ್ರಾಬ್ಲಮ್ಮು. ಇಲ್ಲಿ ಬ್ಯಾಕ್ ಸ್ಟಾಪ್ ಮಾಡಿದ್ರು, ಇಲ್ಲಿ ನೋಡಿದ್ರೆ ನಿಮ್ಮನ್ನು ಓಡಿಸೋದಕ್ಕೆ ನೋಡಿದ್ರು, ಟ್ರೈ ಮಾಡಿದ್ರು, ನಿಮ್ಮ ಹ್ಯಾಪಿ ಫ್ಯಾಮಿಲಿಲಿ ತೊಂದರೆ ಮಾಡೋಕ್ಕೆ ಟ್ರೈ ಮಾಡಿದ್ರು, ಮತ್ತು ನಿಮ್ಮ ಹತ್ರ ಇರೋ ಸುಖ ಶಾಂತಿ ನೆಮ್ಮದಿ ಏನೇನಿದೆ ಎಲ್ಲ ಕಿತ್ಕೊಳ್ಳೋ ಟ್ರೈ ಮಾಡಿದ್ರು, ಎಲ್ಲ ಮಾಡಿದ್ರು. ಕೊನೆಗೆ ನೀವು ಇರಲೂಬಾರ್ದು ಅಂತಲೂ ಪ್ರಯತ್ನ ಮಾಡಿದ್ರು. ಲೈಕ್ ಅಂದರೆ ಯಾವ್ಯಾವ ಥರ ಸಾಧ್ಯ ಎಲ್ಲ ಥರನೂ ಪ್ರಯತ್ನ ಮಾಡಿದ್ದಾರೆ, ಅವ್ರ ಪ್ರಯತ್ನ ಅವ್ರು ಮಾಡಿದ್ದಾರೆ. ಆದರೆ ಅವ್ರಿಗೆ ಒಂದು ವಿಷಯ ಗೊತ್ತಿಲ್ಲ, ನಾನು ಹೇಳಿದ್ನಲ್ಲ ಇಲ್ಲಿ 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 ಮಾಡಿದ್ರು ಎಪ್ಪಡಿ ಅಂತ. ಆ್ಯಂಡ್ ಅವರು ಅವರು ಯಾರು ಈ ತೊಂದರೆ ಎಲ್ಲ ಮಾಡಿದ್ದಾರೆ ಅಲ್ವಾ, ಅವರು ಅವರು ಮಾತಾಡ್ಕೋತಾನೂ ಇರ್ಬೋದು. ಲೈಕ್ ಇಲ್ಲಿ ಕಾಣಿಸುತ್ತೆ ನೋಡಿ, ಇಲ್ಲಿ ನೀವು ಕ್ಲಿಯರಾಗಿ ನೋಡಿದ್ರೆ ಇಲ್ಲೊಂದು ಜನ ಕೂತ್ಕೊಂಡಿದ್ದಾರೆ ಇಲ್ಲಿ, ಆಯಿತಾ? ಸೊ ಅವ್ರ ಜೊತೆ ಕೂತ್ಕೊಂಡು ಹಿಂದೆ ಹೇಳ್ತಾನೂ ಇರ್ಬೋದು, ಇದೇ ಪಡಿ, ಇದೇ ಈ ಥರ ಮಾಡಿದೆ, ಹೆಂಗಿದೆ ಇವಾಗ, ಇವಾಗ ನೋಡು ಹೆಂಗಿದೆ, ಹೇಗೆ ತೊಂದರೆ ಕೊಟ್ಟೆ, ಹೆಂಗೆ ಮಾಡಿದೆ ಅಂತ. ಬಟ್ ಅದೇ ಟೈಮ್ ಅನ್ನೋದು ತಿರುಗಿದಾಗ ದೇವರು ಕೊಡ್ತಾರೆ ನೋಡಿ ಚಡಿ ಏಟು, ಅದು ತಡ್ಕೊಳಕ್ಕಾಗೋದಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ಅದು ಶಬ್ದ ಇರೋದಿಲ್ಲ ಅವ್ರು ಕೊಡೋ ಏಟು, ಬಟ್ ತಡ್ಕೊಳಕ್ಕಾಗೋದಿಲ್ಲ, ಆ ಥರ ಇರುತ್ತೆ. ಆವಾಗ ಅವರು ಹೇಳ್ತಾರೆ ಇದೇ ಪಡಿ ಅಂತ, ಆವಾಗ ನೋಡೋರಂತೆ. ಸೊ the time changes ಆಗತ್ತೆ. ಓಕೆ, ಸೊ ಫರ್ದರ್ ಇನ್ನೇನು ಹೇಳ್ತಾರೆ ಅಡ್ವೈಸ್ ನೋಡೋಣ. ಹಾಂ, ಸ್ಟ್ರೆಂತ್ ಇಟ್ಕೊಳ್ಳಿ ಅಂತಿದ್ದಾರೆ. ವಾವ್, ನೋಡಿ ಸ್ಟ್ರೆಂತ್, have strength. ಇದನ್ನೆಲ್ಲ ಏನಂದರೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಯಾವ ಥರ ಒಂದು ಸಿಂಹ ಲಯನ್ನ ಹೆಂಗೆ ಟೇಮ್ ಮಾಡ್ತಾ ಇದ್ದಾರೆ, ಯಾವ ಥರ ಆರಾಮಾಗಿದ್ದಾರೆ, ಆ ಥರ ನೀವು ನಿಮ್ಮ ಸ್ಟ್ರೆಂತ್ನ ಜಾಗರೂಕರಗೊಳಿಸ್ಕೊಳ್ಳಿ, ಓಕೆನಾ? ನೀವು ಸನ್ ಥರ ಶೈನ್ ಆಗ್ತೀರಾ, ಜೊತೆಗೆ ಒಂದು ಟೈಮ್ ಒಳ್ಳೇದು ಬಂದೇ ಬರುತ್ತೆ. ಇವರೆಲ್ಲ ಏನು ಆಟ್ ಮಾಡ್ತಾ ಇದ್ದಾರೆ, you are the star, you are the star moment ಬಂದೇ ಬರುತ್ತೆ. ಹ್ಞೂ ಸ್ಟಾರ್ ಮೂಮೆಂಟ್ ಬರುತ್ತೆ ಆದಷ್ಟು ಬೇಗ. ಬಟ್ ಸ್ವಲ್ಪ ನೀವು ಸ್ಟ್ರೆಂತ್ ಇಟ್ಕೋಬೇಕು, ನಂಬಿಕೆ ಇಡಿ ದೇವರಲ್ಲಿ. ಆ್ಯಂಡ್ ನಂಬಿಕೆ ಇಟ್ಟು ನಡೆಸ್ತಾ ಹೋಗಿ ಜೀವನನ, ಆಯಿತಾ? ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ ನಿಮಗೆ ಬೇಜಾರು ತೊಂದರೆ ಕೊಡಬೇಕಂತ ಹೇಳಿ, ಬಟ್ ಇದೆಲ್ಲ ಯಾವುದು ನಡೆಯಲ್ಲ, ಮುಂದೆ ವರಿಯಲ್ಲ, ಸ್ಟಾಪ್ ಆಗತ್ತೆ, ಆರಾಮಿರಿ. ಇನ್ನೇನಾದ್ರು ಗೈಡೆನ್ಸ್ ಇದೆಯಾ ನೋಡೋಣ. Spirit guides, any more guidance please. ಹ್ಞೂ ಅದೇ ನಿಮ್ಮಲ್ಲಿ ಕೂಲಗಿರಿ ಅಂತ ಇದ್ದಾರೆ. ಹಾಂ, ನಿಮಗೆ ನೋಡಿ ರಾತ್ರಿ ನಿದ್ದೆನೂ ಕೂಡ ಮಾಡ್ದಂಗೆ ಬಿಡ್ತಾ ಇಲ್ಲ. ಅಂದರೆ ನಿಮ್ಮೊಂದು ಆ ಯೋಚನೆಯಲ್ಲೇ ನೀವು ಏನು ಹಿಂಸೆ ಅನುಭವಿಸ್ತಾ ಇರಬೇಕು, ಆಯಿತಾ? ಆ ಥರ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಷ್ಟೂ ತೊಂದರೆ ಆಗ್ತಿದೆ ನಿಮಗೆ. ಅವ್ರ ನಡವಳಿಕೆಯಿಂದ ಇರ್ಬೋದು ಅಥವಾ ನಡವಳಿಕೆಯಿಂದನೂ ಆಗಿದೆ, ಜೊತೆಗೆ ಒಂದಷ್ಟು ಜನಕ್ಕೆ ಲೈಕ್ ಈ ಥರ ಮಾಡೂ ಇದ್ದಾರೆ, ಆಯಿತಾ? ಮಾಡೂ ಇದ್ದಾರೆ. ಹ್ಞೂ, ಅದಂತೂ ವೆರಿ ಕ್ಲಿಯರ್. ಹ್ಞೂ, ಸೊ ಇವಾಗೆಲ್ಲ ಏನಂದರೆ ಏನು ಏನು ಹೇಳ್ತೀರಾ ಈ ಜ ಇಂಥ ಜನಗಳಿಗೆ? ಓದು ಬರೆದು ಇರ್ತಾರೆ, ಬಟ್ ಈ ಥರ ಎಲ್ಲ ಏನೋ ಮಾಡ್ತಾರೆ, ಕೈಗೆ ತೊಗೊಳ್ತಾರೆ ಅವ್ರು, ಬೇರೆಯವರ ಭಾಗ್ಯನ ತೊ ಕಿತ್ಕೋತೀನಿ ಅಂತ ಹೋಗ್ತಾರೆ, ಏನೋ ತೊಂದರೆ ಮಾಡಿಬಿಟ್ಟು ನಾನೇನೋ ಉದ್ಧಾರ ಆಗ್ತೀನಿ ಅಂತ ಮಾಡ್ತಾರೆ. ಬಟ್ ತುಂಬ ತಪ್ಪು ಮಾಡ್ತಾ ಇರೋದು, ಮಾಡೋದು ಆ ಥರ ಎಲ್ಲ ಟ್ರೈಯು ಕೂಡ ಮಾಡಬಾರ್ದು, ಬಟ್ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಆಯಿತಾ? ಸೊ ಅದಕ್ಕೇನು ಹೇಳ್ತಿದ್ದಾರೆ, ಪೇಷನ್ಸ್ ಇರಲಿ, ಪೇಷನ್ಸ್ ಇಟ್ಕೊಳ್ಳಿ, ಸ್ಟ್ರೆಂತ್ ಇಟ್ಕೊಳ್ಳಿ, ಧೈರ್ಯ, ಸ್ಥೈರ್ಯ, ಮನೋಧೈರ್ಯ, ಮನೋಸ್ಥೈರ್ಯ ಇಟ್ಕೊಳ್ಳಿ. ಯಾವುದೇ ಅವ್ರ ಚಾಲೆಂಜಸ್ ಹಾಕಿ ಬಂದ್ರೂ ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಏನು ನಡೆಯೋದಲ್ಲ ಇದು, ಧೈರ್ಯವಾಗಿರಿ, ನೀವು ಮನಸ್ಸಿಗೆ ಹಚ್ಕೊಂಡು ಕೊರಗಬೇಡಿ, ಹೀಗೆ ಮಾಡಿದ್ರಲ್ಲ ಅಂತ ಕೊರಗಬೇಡಿ ಅಂತಿದ್ದಾರೆ. Any more further guidance please? ಹ್ಞೂ, ಓಕೆ ಓಕೆ ಇಲ್ಲಿ ನಂಗೆ ಕಾಣಿಸೋದು ಮೋಸ್ಟ್ಲಿ ಇಲ್ಲಿ ಕ್ವೀನ್ ಆಫ್ ಸೋರ್ಡ್ಸ್ ಅಂತ ಬಂದಿದೆ. ಸೊ ಮೇ ಬಿ ಆ ಲೇಡಿ ವಾಸ್ ಆಲ್ಸೋ ಇನ್ವಾಲ್ವ್ಡ್ ಅನ್ಸುತ್ತೆ ಇಲ್ಲಿ. ಹೇಗೆ ಅಂತಂದರೆ ಆ ಥರ ತುಂಬ ಚುಚ್ಚು ಮಾತು, ಖಡಕ್ ಮಾತಾಡೋದು, ಆಯಿತಾ? ಬೇರೆಯವ್ರಿಗೆ ಏನು ತೊಂದರೆ ಆಗುತ್ತೆ, ಏನು ಹಿಂಸೆ ಅನಿಸುತ್ತೆ, ಆ ಥರ ಯೋಚನೆ ಮಾಡದೆ ಖಡಕ್ ಮಾತಾಡೋ ಪ್ರವೃತ್ತಿ ಇದ್ದಾರೆ ನನಗಿಲ್ಲಿ ಕಾಣ್ತಾ ಇರೋದು. ಓಕೆ, ಸೊ ನಿಮಗೆ ಕಟ್ಟಾಕಿ ನಿಮಗೆ ಚಿಂತೆಲೇ ಮುಳುಗಿರಬೇಕು, ಚಿಂತೆ ಎಂಬ ಚಿತೆಯಲ್ಲೇ ಮುಳುಗಿ ಹೋಗಬೇಕು, ಆ ಥರ ಪ್ರೇ ಮಾಡ್ತಾ ಇದ್ದಾರೆ ಎಲ್ಲ. ಬಟ್ ಅದು ಯಾವುದು ನಡೆಯಲ್ಲ. ಯಾಕೆ ಅಂದರೆ you are divinely guided, you are a sun, you are a star. ಆ ಸ್ಟ್ರೆಂತ್ ಇದೆ ನಿಮಗೆ. You are divinely guided, protected. ಆಮೇಲೆ ಓಕೆ, ಇನ್ನೊಂದು ಡೆಕ್ಕಿಂದನೂ ನೋಡ್ಬಿಡೋಣ ಇನ್ನೇನಾದ್ರು ಫರ್ದರ್ ಅಡ್ವೈಸ್ ಇದೆಯಾ ಅಂತ. ಓಕೆ, ಹ್ಞೂ ಫ್ರೆಂಡ್ಲಿನೆಸ್. ಹಾಂ, ನಾ ಹೇಳಲಿಲ್ವಾ ಇಬ್ಬರೂ ಇರ್ಬೋದು ಅಂತಲೂ ಹೇಳಿದೆ. ಕಿಂಗ್ ಆಫ್ ಪೆಂಟಿಕಲ್ಸ್ ಇಬ್ಬರೂ ಸೇರಿರ್ಬೋದು ಫ್ಯಾಮಿಲಿಯವರು ಈ ಥರ ತೊಂದರೆ ಕೊಡಬೇಕಂತ. ಫ್ರೆಂಡ್ಲಿನೆಸ್ ಅಂತ ಬರ್ತಾ ಇದೆ ನೋಡಿ. ಹಾಂ, ಅವರೇನು ತುಂಬ ಫ್ರೆಂಡ್ಲಿಯಾಗಿ ಇದ್ಕೊಂಡೇ ನಿಮಗೆ ಭಾಳ ತೊಂದರೆ ಮಾಡ್ತಾ ಇದ್ದಾರೆ. ಈ ಮುಂದಿಂದೇನು, ಮುಂದೆ ಯೋಚನೆ ಏನು, ಅದ್ರ ಬಗ್ಗೆ ಯೋಚನೆ ಇಲ್ಲ ಅವ್ರಿಗೆ. ತೊಂದರೆ ಕೊಡಬೇಕು, ಕೊಡ್ತೀವಿ ಅಷ್ಟೇ, ಆ ಥರ. ಇದು ಜಾಸ್ತಿ ನಡೆಯಲ್ಲ ಇದು. ಹಾಂ, ಒಂದು ಸಲ ಅದ ಹೇಳಿದ್ನಲ್ಲ, ಒಂದು ಸಲ ದೇವರು ಇದೆಪ್ಪಡಿ ಅನ್ನೋ ಥರ ತೋರಿಸುತ್ತಲ್ವಾ, ಅವ್ರ ಟೈಮ್ ಬಂದಾಗ ನೀವೇ ನೋಡೋರಂತೆ ಯಾವ ಥರ ಚೇಂಜಸ್ ಬರುತ್ತೆ ಅಂತ. ಹ್ಞೂ, ನಥಿಂಗ್ ಟು ವರಿ, ಸ್ಟ್ರೆಂತ್ ಇಟ್ಕೊಳ್ಳಿ, ಮುಂದೆ ವರಿತಾ ಇರಿ. ಏನೂ ಇದು ಮಾಡೋದಕ್ಕೆ ಆಗೋದಿಲ್ಲ, ಅವ್ರು ಏನು ಕಿತ್ಕೊಳ್ಳೋಕ್ಕಾಗಲ್ಲ ನಿಮ್ಮಿಂದ, ಅಷ್ಟಂತೂ ನಿಜ. ಹ್ಞೂ, ಅಂದ್ಕೊಂಡಿರ್ಬೋದು ಕಿತ್ಕೊಂಡೆ ಅಂತ, ಬಟ್ ನೀವು ಏನು ನೀವು ಅವ್ರು ಏನು ಕಿತ್ಕೊಂಡ್ರು ದೇವ್ರು ನಿಮಗೆ ಕೊಡ್ತಾನೆ ಇರ್ತಾರೆ, ಕೊಡ್ತಾನೆ ಇರ್ತಾರೆ. ಅವ್ರು ಏನು ಕಿತ್ಕೋತಾರೆ, ಒಂದು ಪಟ್ಟು ಕಿತ್ಕೊಂಡ್ರೆ ಹತ್ತು ಪಟ್ಟು ಕೊಡ್ತಾ ಹೋಗ್ತಾರೆ, ಆ ಥರ. ಸೊ ಡಿವೈನ್ಲಿ ಪ್ರೊಟೆಕ್ಟೆಡ್ ನೀವು, ಹಾಂ, ಡಿವೈನ್ಲಿ ಪ್ರೊಟೆಕ್ಟ್ ಆಗಿದ್ದೀರಾ, ಹೆಲ್ಪ್ ಬಂದೇ ಬರುತ್ತೆ. You are safe, protected, guided, divinely guided. ಹ್ಞೂ, so nothing to worry, be happy. Okay, ಹೌದು, ತೊಂದರೆ ಇವಾಗ ಸದ್ಯದಲ್ಲಿ ನಡೀತಾ ಇದೆ ಲೈಫಲ್ಲಿ, ಇಲ್ಲ ಅಂತ ಹೇಳಲ್ಲ ನಾನು. ಸೊ ನಿಮಗೆ ಆದಷ್ಟು ಬೇಗ ಇದೆಲ್ಲ ರಿಸಾಲ್ವ್ ಆಗಿ ಒಳ್ಳೆಯದಾಗತ್ತೆ. ಹ್ಞೂ, ಸೊ ಇಲ್ಲಿಗೆ ಇವತ್ತಿನ ರೀಡಿಂಗ್ ಮುಗಿಸ್ತೀನಿ. Thank you so much. ಮತ್ತೊಂದು ಮತ್ತೆ ಇನ್ನೊಂದು ರೀಡಿಂಗ್ ಜೊತೆ ವಾಪಸ್ ಆಗ್ತೀನಿ. ಸೊ ಅಲ್ಲಿವರೆಗೂ thank you so much. Thank you.